Hi friends, very good morning. ಇವತ್ತು ಯಾವ ಶೂಟಿಗೆ ಗೊತ್ತಾ ಬಂದಿರೋದು? Shambhavi Telugu serial shoot. So ಬೆಳಗ್ಗೆ ಕಂಠೀರವ ಸ್ಟುಡಿಯೋದಲ್ಲಿ ಬಂದ್ಬಿಟ್ಟಿದ್ದೀವಿ. ಸೊ ನೆಕ್ಸ್ಟ್ ಏನು ಮಾಡ್ತೀವಿ ಅಂತ ತೋರಿಸ್ತೀನಿ ಬನ್ನಿ. ನೆಕ್ಸ್ಟ್ ಏನಿಲ್ಲ, ಡೈರೆಕ್ಟಾಗಿ ಓನ್ಲಿ ಮೇಕಪ್, ಆಮೇಲೆ ಡ್ರೆಸ್ಸು. ಇವತ್ತು ಏನು ಕ್ಯಾರೆಕ್ಟ್ರು ಅಂತ ಅಂದ್ಬಿಟ್ಟು ನಿಮಗೆ ಸರ್ಪ್ರೈಸಾಗಿ ಹೇಳ್ತೀನಿ. ನೀವು ಮೊದಲು ಯಾವ್ದು ಮಾಡಿದ್ದೀರಿ?
ಮಾಡ್ತಾ ಇರ್ತೀನಿ, ಯಾವುದಂತೆ ಪರ್ಮನೆಂಟ್ ಅಂತಿಲ್ಲ. ಲಕ್ಷ್ಮೀ ನಿವಾಸ ಮಾಡ್ತು.
ಓಕೆ.
ಹಿಂಗೆ ಪರ್ಮನೆಂಟ್ ಅಂತಿಲ್ಲ.
ಓಕೆ, ಯಾವ್ದು ಬರುತ್ತೆ ಅದು ಮಾಡ್ತಾ ಇರ್ತೀನಿ.
ಖುಷಿ ಮಾಡಿ ರಘುಲಿ ಸಿನಿಮಾ.
ತೆಲುಗು. ಹಾಂ.
ರಘುಲಿ ಸಿನಿಮಾ ಮಾಡಿದ್ರು.
ಹ್ಞೂ, ಯಾವ ಸಿನಿಮಾ ಮಾಡಿದ್ದೀರಾ?
ಇವಾಗ ರೀಸೆಂಟಾಗಿ ನಮ್ಮ ಅಜಯ್ ರಾವ್ದೊಂದು ಮಾಡಿದ್ರು.
ಓಕೆ. ಎಷ್ಟು ವರ್ಷ ಆಯ್ತು ಇಂಡಸ್ಟ್ರಿ ಬಂದು?
ಆಯಿತು, ಒಂದು 15-20 ವರ್ಷ ಆಯಿತು ಅನ್ಸುತ್ತೆ.
ಓ, ತುಂಬ.
ಹ್ಞೂ.
ನಿಮಗೆ ಇಂಡಸ್ಟ್ರಿಲಿ ಮೇಕಪ್ ಅಂತ ಹೆಂಗೆ ನಿಮಗೆ?
ಅಸಿಸ್ಟೆಂಟ್ ಆಗಿದ್ದು, ಆಮೇಲೆ ಮೇಕಪ್ ಆರ್ಟಿಸ್ಟ್
ಓಕೆ. ಬೇರೆ ಯಾರಾದರೂ ಇದ್ರಾ ನಿಮ್ಮ ಫ್ಯಾಮಿಲಿಲಿ?
ಇಲ್ಲ, ನಾನೇ ಮೇಕಪ್ ಆರ್ಟಿಸ್ಟ್.
ಯಾವ ಊರವರು?
ನಾವೊಬ್ಬರೇ, ಇನ್ಯಾರೂ ಇಲ್ಲ.
ಓಕೆ, ಇಂಡಸ್ಟ್ರಿಯವ್ರಿಗೆ ಒಬ್ಬರೇ.
ಮ್ಯಾನೇಜರ್ ಇದ್ದಾರೆ.
ಹಾಂ.
ಮ್ಯಾನೇಜರ್ ಇದ್ದಾರೆ.
ಅವ್ರ ಕಡೆಯಿಂದ ಟಚ್ ಆಯಿತಾ?
ಏನು ಕಂದ? ಅಯ್ಯೋ, ಅಷ್ಟು ದೊಡ್ಡದಿರೋದು.
ಯಾರು ಹಾಕ್ತೀರಾ?
ಅಯ್ಯೋ, ಅದೆಲ್ಲ ಬಂಗಾರ, ಚಿಕ್ಕದು ರೆಡ್ ಥರ ಇರುತ್ತೆ ನೋಡೋದು.
ಎಷ್ಟು ಚೆನ್ನಾಗಿದೆ. ಏನಕ್ಕೆ?
ಅಲ್ಲಿ ರೆಡ್ಡದಿಲ್ಲ, ಇದೇ ಇರೋದು.
ಎಲ್ಲೆಲ್ಲಿ ಅಲ್ಲಿ ಕಾಣುತ್ತೆ ನೋಡು ಬಂಗಾರ.
ದೇವ್ರಿಗ? ದೇವ್ರಿಗೆ ಇಡಕ್ಕ?
ಪಿಂಕ್ ಕಲರ್, ಪಿಂಕ್ ಕಲರ್ ಒಳಗಡೆ ಅಲ್ಲ ಬಂಗಾರ, ಒಳಗಡೆ ಇದೆಯಾ ಅದು?
ಅಲ್ಲಿ ಒಳಗಡೆ ಫುಲ್. ಹಾಂ, ಕಾಂಪೌಂಡ್ ಒಳಗಡೆ ಆ ಸೈಡ್ ಐತೆ, ಅಲ್ಲಿ ಲಾಸ್ಟ್ ಇದೆ.
ಏ, ಹುಳ ಇದೆ.
ಆ ಕಡೆ ಆ ಕಡೆ ಬಂಗಾರ.
ಸ್ಮೆಲ್ ಬರುತ್ತೆ ಅದು.
ಚಿಕ್ಕದು ಸ್ಮಾಲ್ ಆಗಿ ಇರೋದು ಹೂವು.
ಇದು ಬೇಡವಾ?
ಏ ಸಾರಿ ಬಾಬಾ, ಅಯ್ಯೋ ನೋವಾಯ್ತು.
ನೀವು ಯಾವ ಊರಣ್ಣ?
ನಮ್ಮದು ರಾಜರಾಜೇಶ್ವರಿ.
ಇಲ್ಲೇ ಬೆಂಗಳೂರೇನಾ?
ಹಾಂ, ಬೆಂಗಳೂರು, ಹೌದು.
ಬೆಂಗಳೂರಲ್ಲಿರೋರಿಗೆ ಕನೆಕ್ಟ್ ಬೇಗ ಆಗುತ್ತಲ್ವಾ? ತುಂಬ
ಅದು ಇದು ಇಂಡಸ್ಟ್ರಿನಾ?
ಹಾಂ.
ಹಾಂ, ಹಂಗಂತಲ್ಲ, ಅದೇ ಮ್ಯಾನೇಜರ್ ಕಡೆಯಿಂದ ಲಿಂಕ್ ಆಗಿದ್ದು, ಹಂಗಿಂದ ಜರ್ನಿ ಆಯ್ತಾ. ನಮಸ್ಕಾರ ಸರ್, ಆರಾಮ?
ನಮಸ್ತೆ.
ಹೊಸಬ್ರು, ಆರಾಮ?
ಆರಾಮ್.
ನಾನು ನೀವು ಬೇಗ ಬಂದಿರ್ತೀರ ಅನ್ಕಂಡೆ.
ಅಯ್ಯೋ, ಬೇಗ ಬರೋಲ್ಲ ಇವತ್ತು, ಲೇಟ್ ಆಯಿತು. ನಾನು ಮನೆ ಬಿಟ್ಟು ಟೈಮ್ ನೋಡಿದ್ರೆ ಇವತ್ತು
ನಿಮಗೆ
ಕ್ಯಾಬು ಬುಕ್ ಮಾಡಿಬಿಟ್ಟಿದ್ದೆ. ಡೈರೆಕ್ಟು ಗೊರಗುಂಟೆಪಾಳ್ಯ ಬಸ್ ಸಿಕ್ತು.
ಹಾಂ ಹಾಂ
ಹಂಗಾಗಿ ಕ್ಯಾನ್ಸಲ್ ಮಾಡ್ಕೊಂಡು ಹತ್ಕೊಂಡೆ. 6 ಗಂಟೆ 6:10ಕ್ಕೆ ಮನೆ ಬಿಟ್ಟವನು.
ಹಾಂ. ಅಂದರೆ ಬೇಗ ಬಂದಿದ್ದೀರಾ?
ಹ್ಞೂ, ಅಯ್ಯೋ, ಬೇಗ ಸಖತ್ತಾಗಿ ಫಾಸ್ಟಾಗಿ ಬಂದ. ನಾನು ಹಿಂಗೆ ಬಂದುಬಿಟ್ಟೆ.
ಬೆಳಗ್ಗೆ ಹೊತ್ತು ಟ್ರಾಫಿಕ್ ಇರಲ್ಲ,
ನಾನು ಹೆಬ್ಬಾಳದ
ಹ್ಞೂ.
ಬೆಳಗ್ಗೆ ಹೊತ್ತು ಟ್ರಾಫಿಕ್ ಇರಲ್ಲ ಅಲ್ವಾ?
ಮೇಲೆ ಬಂದಲ್ವಾ, ಹೆಬ್ಬಾಳದ ಮೇಲೆ ಬಂದಲ್ವಾ, ಬೇಗ ಬಂದ್ಬಿಟ್ಟೆ.
ಹಾಂ, ಆರಾಮಾಗಿ ಬಂದ್ಬಿಡ್ತ.
ರಚನಾ, ಲೈಟಾಗಿ ಏರ್ ಡ್ರೈ ಮಾಡಿಸೋಣ.
ಇದು
ಹಾಂ, ಅದೇ ನಾನು ಕೇಳಿದ್ದು, ಒಂದೇ ಒಂಚೂರು ಬಂಗಾರ ಸಾಕು.
ಸೂಪರ್ ಆಗಿದೆ,
ಸ್ಮೆಲ್ಲು ಸಖತ್ತಾಗಿದೆ, ಸಾಕು ಬಂಗಾರ.
ಚೆನ್ನಾಗಿದೆ. ನಾನು ಬೇರೆ ಡ್ರೆಸ್ ಹಾಕ್ಕೊಂಡಿದ್ರೆ ಇಟ್ಕೋಬೋದಾಗಿತ್ತು.
ಹ್ಞೂ.
ಹಾಯ್ ಗಾಯ್ಸ್, ಇವತ್ತು ನನ್ನ ಜೊತೆ ಇವತ್ತು ಇನ್ನೊಂದು ನನ್ನ ಕೋ ಆರ್ಟಿಸ್ಟ್ ಇದ್ದಾರೆ. ಸೊ ಅವ್ರ ಜೊತೆ ಮಾತಾಡೋಣ ಬನ್ನಿ.
Hi, I'm Asha. I'm from Hyderabad. Now I settle in Bangalore.
ಕನ್ನಡದಲ್ಲಿ ಮಾತಾಡೋದಕ್ಕೆ ಟ್ರೈ ಮಾಡು.
ಕನ್ನಡದಲ್ಲೇ ಮಾತಾಡಬೇಕು, ಯಾಕಂದ್ರೆ already CM declared, everyone said that Kannada is zarur very important in Bangalore. So Kannada ಕಲಿತಾ ಇದ್ದೀನಿ, ನಿಮ್ಮ ಹತ್ರ ಕನ್ನಡದಲ್ಲೇ ಮಾತಾಡ್ತೀನಿ.
ಓಕೆ, ಈಗ ಹೇಳು, what you are doing in Bangalore?
In Bangalore ನಾನು ಒಂದು ನ್ಯೂಸ್ ಚಾನಲಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಮತ್ತೆ ಒಂದು ಡಿವೋಷನಲ್ ಚಾನಲ್, ಮತ್ತೆ ಸ್ಟಾರ್ ಸ್ಪೋರ್ಟ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಫ್ರೀಲಾನ್ಸಿಂಗ್, ಮತ್ತೆ ಸೀರಿಯಲ್ಸ್ ಎಲ್ಲ ಮಾಡ್ತಾ ಇದ್ದೀವಿ.
ಏನು ಮಾಡ್ತಾ ಇದೆಯಾ?
ಶಾಂಭವಿ ಸೀರಿಯಲ್ ಉದಯ ಟಿವಿಯಲ್ಲಿ ಬರುತ್ತೆ, 250 ಎಪಿಸೋಡ್ಸ್ ಮೇಲೆ ಆಯಿತು. ಮತ್ತೆ ಅದೇ ಸೀರಿಯಲ್ ರೀಮೇಕ್ ಮಾಡ್ತಾ ಇದ್ದಾರೆ Gemini TV, Sun TV sub channels, Gemini TV Telugu, 100 episodes ಮೇಲೆ ಆಯಿತು. ನಮ್ಮ character circle inspector character, already I did more than 50 episodes. ತುಂಬ ಖುಷಿ ಆಗ್ತಾ ಇದೆ ಕನ್ನಡ ಡೈರೆಕ್ಷನ್ ಟೀಮ್ ಜೊತೆ ಒಂದು ತೆಲುಗು ಸೀರಿಯಲ್ ಮಾಡೋಕ್ಕೆ. ಇದು ಪ್ಯಾನ್ ಇಂಡಿಯನ್ ಸೀರಿಯಲ್ ಥರ ಹೇರಬೇಕು. ಇವತ್ತು ನಮ್ಮ ಫ್ರೆಂಡ್ ಝಾನ್ಸಿ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ, sub inspector, very strict officer ಇವರು. ಇವ್ರ ಜೊತೆ ಈ ಕ್ಯಾರೆಕ್ಟರ್ ಮಾಡೋಕ್ಕೆ ನಮಗೂ ತುಂಬಾ ಖುಷಿ ಆಗ್ತಾ ಇದೆ.
Okay, thank you so much. ನಾನು ಇವತ್ತು ನಿನ್ನ ಜೊತೆ ಆ್ಯಕ್ಟ್ ಮಾಡಿ ನನಗೂ ತುಂಬ ಖುಷಿ ಆಯಿತು. ಯಾಕೆಂದರೆ ಕನ್ನಡ ಸೀರಿಯಲಲ್ಲಿ ಆ್ಯಕ್ಟ್ ಮಾಡೋದು ಬೇರೆ, ತೆಲುಗು ಸೀರಿಯಲಲ್ಲಿ ಅದು ಬೆಂಗಳೂರಲ್ಲಿ ಆ್ಯಕ್ಟ್ ಮಾಡೋದು ಇನ್ನೊಂದು ಥರ ಚೆನ್ನಾಗಿದೆ.
ಹಾ, Exactly.
So we are doing, ನಾನು ಕನ್ನಡ ಚೆನ್ನಾಗಿ ಬರುತ್ತೆ ನನಗೆ, ಇವಳಿಗೆ ತೆಲುಗು
ನಂಗೆ ಅಷ್ಟೊಂದು ಚೆನ್ನಾಗಿ ಬರಲ್ಲ, ಬಟ್ ಕಲಿತಾ ಇದ್ದೀನಿ. ಇವ್ರು ನಮ್ಮ ಜೊತೆ ಬೆಳಗ್ಗೆದಿಂದ ಕನ್ನಡದಲ್ಲೇ ಮಾತಾಡ್ತಾ ಇದ್ದಾರೆ.
ಕಲಿತಾ ಇದ್ದೀನಿ, ನಾನೇ ಕಲ್ಸ್ಕೊಡ್ತಾ ಇದ್ದೀನಿ, ನಾನು ಅದೇ ಹೇಳ್ಕೊಡ್ತಾ ಇದ್ದೀನಿ.
I am very happy to be half Kannadiga, I can say at least 20% Kannadiga.
Yes yes, of course.
Please consider me.
Yeah, next ಇನ್ನು 1 ಇಯರ್ ಒಳಗಡೆ ನೀನು 100% ಕನ್ನಡಿಗ ಆಗ್ತೀಯಾ, because ನೀನು ಇನ್ನು ಬೆಂಗಳೂರಲ್ಲೇ ಇರೋದ್ರಿಂದ. ಸೊ ನಾನು ನಿನಗೆ ಜಾಸ್ತಿ ಹೇಳ್ಕೊಡ್ತೀನಿ. ಹಿಂಗೆ ಕೂಡ ಇವಳಿಗೂ ಕೂಡ ಸಪೋರ್ಟ್ ಮಾಡಿ ನಮ್ಮ ಸೀರಿಯಲ್ನ ನೋಡಿ ಅಂತ ಅಂದ್ಬಿಟ್ಟು ನಾನು ಕೇಳ್ಕೊತೀನಿ.
Thank you.
Thank you so much guys, bye.
Yes, thank you, bye.
నేను ఇప్పుడే వెళ్ళి
నేను ఇప్పుడే వెళ్ళి అమ్మగారికి కృతజ్ఞతలు చెప్పాలి.
అమ్మగారి కృతజ్ఞతలు చెప్పుకోవాలి అని శివగామి గారు ఇంట్లో లేరు, వేరే పని మీద బయటకు వెళ్ళారు. బయట వచ్చి ఎన్ని రోజుల నుంచి
ఎన్ని రోజుల నుంచి ఇలా పిల్లల్ని దొంగతనం చేస్తున్నావు?
ఇలా పిల్లల్ని దొంగతనం చేస్తున్నావో? ఇప్పటి వరకు ఎంతమందిని ఎత్తుకెళ్ళావు?
ఎప్పటి వరకు ఎంతమందిని ఎత్తుకుని వెళ్ళావు?
ಮತ್ತೆ ಮತ್ತೆ ಒನ್ ಮೋర్.